ವಿಡಿಯೋ ಮಾಡ್ಕೊಳ, ವಿಡಿಯೋ ಮಾಡ್ಕೊಳ.
ಅದೇ ಮಾಡ್ತಾ ಇದ್ದೀನಿ. ನೀವು ಒಪ್ಕಿನ ಪರಿಸ್ಥಿತಿ ಆಗಿಲ್ಲ. ನೀವು ನೀವು ನಾವು ಕಟ್ಟಲ್ಲ. ನೀವ್ ಏನ್ ಮುಂದಿನ ಇದೈತೆ ಮಾಡ್ಕೋಗ್ರಿ.
ಅಮ್ಮ ನೀ ಕಟ್ಟಿ ಅಮ್ಮ, ನಾನು ಇಲ್ಲ ಅಂತ ಅತ್ತೆ ಅಮ್ಮ.
ರೂಪಾಯಿ ತಿಂದಲ್ಲ ನಾವು. ನಾವು ಹದಿನೈದು ಸಾವಿರ ಕಟ್ಟಿದ್ರೆ ಹದಿನೈದು ಕೇಳೋದು. ಮೂರ್ ಸಲ ಬಂದಿದ್ರು, ಎಲ್ಲ ಸಾವಿರ ಬಂದದ್ದು.
ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು ಇದು ಅಸಲು ಮತ್ತು ಬಡ್ಡಿ ಎರಡು ಸೇರಿ ನಾಲ್ಕು ವರ್ಷಕ್ಕೆ.
ಎರಡು ವರ್ಷ
ಹಾ, ಓಕೆ ಸರ್, ಆಯ್ತು.
ನಾವು ಕಟ್ಟಿದ್ದು ಎಪ್ಪತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು ಮೈನಸ್ ಮಾಡಿ.
ನೀವ್ ನೀವ್ ನಾನ್ ಹೇಳ್ತೀನಿ.
ನಾನ್
ಅಲ್ಲ ಮೇಡಮ್, ಬರೀ ನಿಮ್ದೇ ಹೇಳ್ತೀರಿ, ನಮ್ದು ಏನ್ ಕೇಳಲ್ಲ ನೀವು.
ಈಗ ನಿಮ್ದು ಅಸಲು ಬಡ್ಡಿ ಬಂದ್ಬಿಟ್ಟು ನಾಲ್ಕು ವರ್ಷಕ್ಕೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು, ನಾವು ಕಟ್ಟಿರೋದು ಎಪ್ಪತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು, ಇನ್ನು ಉಳಿದಿರೋದು ಇಪ್ಪತ್ತೆರಡು ಸಾವಿರದ ಐನೂರ ಮೂವತ್ತು ರೂಪಾಯಿ.
ಹೌದು ಸರ್. ಹಾ ಹಾ
ನೀವು ಎರಡು ಲಕ್ಷದಾಗ ಮೈನಸ್ ಮಾಡ್ಬಿಟ್ಟು ಉಳಿದು ದುಡ್ಡು ಕೊಡ್ಬೇಕು.
ಹಾ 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 ಸರ್, ಇಲ್ಲ
ಅರವತ್ನಾಲ್ಕು ಸಾವಿರ ಹೆಂಗ್ ಮಾಡಿದ್ರೆ
ನೀವು ಉಲ್ಟಾ ಹಾಕ್ತ್ರಿ, ನೂರಕ್ ನೂರ್ ಪರ್ಸೆಂಟ್ ಉಲ್ಟಾ ಹಾಕ್ತೀರಿ ಮೇಡಮ್ ರೇ. ನೀವು ಉಲ್ಟಾ ಈಗಲೇ ಮಾತಾಡ್ತೀರಿ.
ಇಲ್ಲ ಸರ್,
ನಾ ಇಲ್ಲೇ ನಾನ್ ನನ್ನ ಕಣ್ಣಿದ್ರಿಗೆ ಉಲ್ಟಾ ಹಾಕ್ತೀರಿ ನೀವು.
ಸರ್
ಇಲ್ಲ, ಈಗ ಬುಕ್ಕ ಮತ್ತೆ ಸುಟ್ಟಾಕ್ತೀನಿ, ಬೆಂಕಿ ಹಾಕಿ ಸುಟ್ಟಾಕ್ತೀನಿ, ಒಂದ್ ರೂಪಾಯಿ ಕಟ್ಟಲ್ಲ.
ನಾನು ಸಿಂಪಲ್ ಲಾಜಿಕ್ ಅದು ಒಳಗೆ ಕೊಟ್ಟಂಗ ನಿಮ್ ಹಣ ಅಕ್ಕ ಏ ತಡ್ ತಡ್ ತಡ್
ಬೇಡ, ಕಟ್ಟಲ್ಲ ಕಟ್ಟಲ್ಲ. ಬರ ಏ ನಿಮ್ ಪುಸ್ತಕ ಬದಕ ಮಾಡ ನಾವು ಬರ ಪುಸ್ತಕ ಪುಸ್ತಕ ಪುಸ್ತಕ
ಸರ್, ಆ ಮಾತಾಡ್ಬೇಡಿ.
ಏ
ಹಾ, ನೀವ್ ಕಟ್ಟಿದ್ ನೀವ್ ಹೇಳಿದ್ರಲ್ಲ,
ಪ್ರೂಫ್ ತಗೊಂಬರ್ರಿ, ನೀವು ಪ್ರೂಫ್ ತಗೊಂಬರ್ರಿ.
ಇಲ್ಲಿ ಬನ್ನಿ, ಕುತ್ಕೊಳ್ಳಿ. ಇಲ್ಲಿ ನೋಡಿ, ನಾಲ್ಕನೂರ ತೊಂಬತ್ತೆರಡು ರೂಪಾಯಿ ನಾನು ಅವಾಗ್ಲೇ ಹೇಳ್ದೆ ಸರ್. ಇಲ್ಲಿ ನೋಡ್ರಿ, ಕಣ್ಣು ಬಿಟ್ಟು ನೋಡ್ರಿ, ನಾಲ್ಕನೂರ ತೊಂಬತ್ತೆರಡು ಐನೂರು ರೂಪಾಯಿ ಕಟ್ಟಿರಿ.
ನನಗೆ ಇವಾಗ
ಇಲ್ಲಿ ನೋಡ್ರಿ, ಬಡ್ಡಿ ಕಮ್ಮಿ ಆಗಿರದ ಇನ್ನೂರ ಹದಿನಾರು ತಿಂಗಳು.
ಏ ನಿಮ್ಗೆ ಜ್ಞಾನ ಐತಿಲ್ವಾ? ಅದು ಕಟ್ಟ ಇದು ತೊಳಿ ಮತ್ತೆ ಸುಮ್ಮನೆ ಸ್ವಲ್ಪ ಹೊತ್ತು.
ಅಲ್ರಿ, ಜ್ಞಾನ ಇರೋದಕ್ಕೆ ಕಣ್ರಿ ಹೇಳ್ತಿರೋದು.
ನಾ ಹೇಳ ಮಾಡಿ ಮಾತು ಒಟ್ಟ ಮಾತಾಡಿ ಏನ್ ಅರ್ಥ ಆಗ್ಬೇಕು?
ಮತ್ತೆ ಜ್ಞಾನ ನೀವೇ ಹೇಳಿದ್ರೆ ಒಟ್ರಾಶಿ ಹೇಳ್ತಿರಲ್ಲ ನೀವ್. ನಾವೇ ನೀವು ಮಾತಾಡೋದ್ ಬೇಡವಾಗಿದ್ರೆ
ಇವಾಗ ನಿಮ್ ಪ್ರಕಾರ ನಾನು ಎಪ್ಪತ್ಮೂರು ಸಾವಿರ ಕಟ್ಟಿಲ್ಲ.
ಸುಮ್ನೆ
ಅಲ್ಲ ಸರ್, ನೀವ್ ಲೆಕ್ಕಾಚಾರ ಕೊಡಿ ಸರ್. ನೀವ್ ಕಟ್ಟಿದ್ ಲೆಕ್ಕಾಚಾರ ಖುಷಿ.
ಏ ಹನುಮಂತ, ಕಟ್ಟಂದ್ರೆ ಏನ್ ಮಾಡಿ ಸಂಜೆ
ಏ ನನ್ಗೆ ನಾನು ನಾ ನಿಮ್ ನಿಮ್ ಪ್ರ ಅಲ್ಲ, ನಿಮ್ ಪ್ರಕಾರ ನನಗೆ ಎಪ್ಪತ್ಮೂರು ಸಾವಿರ ಕಟ್ಟಿಲ್ಲ.
ನೀವ್ ಕಟ್ಟಿದ್ ಕೊಡಿ ಸರ್, ಕಟ್ಟಿದ್ ಕೊಡಿಪ್ಪ. ಅಲ್ಲ ಸರ್, ನನ್ ಪ್ರಕಾರ ಅಲ್ಲ, ನೀವ್ ಲೆಕ್ಕ ಸರ್, ಪುಸ್ತಕ ಪುಸ್ತಕ ಓಪನ್ ಮಾಡಿ ಸರ್, ಅದ್ರ ಲೆಕ್ಕಾಚಾರ ಕೊಡಿ ಸರ್ ನನ್ಗೆ.
ಈ ಸ್ಟೇಟ್ಮೆಂಟ್ ನಿಮ್ಮ ನಿಮ್ಮ ಸಂಘ
ಕೊಡಿ ಸರ್ ಲೆಕ್ಕಾಚಾರ ಕೊಡಿ.
ಇವಾಗ ಈಗ ಬುಕ್ಸ್ ಪ್ರಕಾರ ನಾನು ಎಪ್ಪತ್ಮೂರು ಸಾವಿರ ಕಟ್ಟಿಲ್ಲ.
ಅಲ್ಲ ಸರ್, ಇದ್ರೆ ಇಲ್ಲ ಸರ್, ಪುಸ್ತಕದಲ್ಲಿ ದುಡ್ಡು ಕಟ್ಟಿ ಅಲ್ರಿ.
ಇವಾಗ ಇಲ್ಲ, ನೀವು ಒಪ್ಕೊಳ್ರಿ ಕಟ್ಟಿಲ್ಲ ಅಂತ ಹೇಳಿ ಹೇಳಿ ಮತ್ತೆ. ಏ ವಿಡಿಯೋ ಮಾಡ್ಕೊಳ,
ಕಟ್ಟಿ ಕಟ್ಟಿದ್ರೆ ಪುಸ್ತಕದಲ್ಲಿ ತೋರ್ಸಿ ಸರ್.
ಅದೇ ಮಾಡ್ತಾ ಇದ್ನಿ.
ವಿಡಿಯೋ ಮಾಡ್ಕೊಳ.
ಬರ್ರಿ, ಪುಸ್ತಕದಲ್ಲಿ ತೋರ್ಸ್ರಿ ನೀವು.
ಹಾ, ಮಾಡ್ಕೊ.
ನಾನ್ ಅಲ್ಲ ಇವಾಗ ನಾನ್ ಇವಾಗ ನಾ ಪ್ರೂವ್ ಮಾಡೋದು ನನ್ ಜವಾಬ್ದಾರಿ ಅದು.
ನೀವು ತೋರಿಸ್ರಿ, ನೀವ್ ಕಟ್ಟಿದ್ರೆ ತೋರ್ಸ್ರಿ, ಖುಷಿ ಆಯ್ತಾ? ನೀನ್ ಅಷ್ಟ್ ಕಟ್ಟಿದೀಯಾ, ಪುಸ್ತಕ ಇದೆ ತೋರ್ಸಿ. ಅಲ್ಲ ಸರ್, ನೀವ್ ಕಟ್ಟಿ ತೋರ್ಸಿ, ಮುಂದಕ್ಕೆ ನಾವ್ ಎಷ್ಟ್ ಕಟ್ಬೇಕು ಹೇಳ್ತೀವಿ.
ಸೊ ಹಂಗಲ್ಲ, ಏಯ್ ನಾನು ಮಾತ್ರ ಅರ್ಥ ಮಾಡ್ಕೆ ಸ್ವಲ್ಪ.
ಜಾಸ್ತಿ ಕಟ್ಟಿದ್ರೆ ಕಮ್ಮಿ ಕಟ್ಟಿದ್ರೆ ಇದ್ರಲ್ಲಿ ಸಿಗುತ್ತಾರೆ ಸರ್. ಅಲ್ಲ ಸರ್, ಅರ್ಥ ಮಾಡ್ಕೊತಾ ಇದೀನಿ, ಅರ್ಥ ಮಾಡ್ಕೊಂಡೆ ಹೇಳ್ತಿರೋದು ನಾವು.
ನೀ ಏನ್ ಮಾಡ್ದೆ? ಏನ್ ಮಾತಾಡ್ತಿದ್ದೆ ಅಷ್ಟೇ, ನೀನ್ ಏನ್ ಅರ್ಥ ಮಾಡ್ಕೊಂತಿಲ್ಲ.
ಅಲ್ಲ, ಅರ್ಥ ಮಾಡ್ಕೊಳ್ಳೋದು ಏನಿದೆ ಸರ್, ನೀವ್ ಮಾತಾಡಿದ್ ನಾವ್ ಮಾಡ್ತಿದೀವಿ.
ಏ ಹನುಮಂತ, ಏ ಹನುಮಂತ, వారు గలాటి చేసాక అంశం అదే వారు ఏం చేస్తారు?
ಸುಮ್ಮನೆ ತಡಿ ತಡಿ
వారు ఏం బదలక వాళ్ళు లగేస్తాం మాట్లాడి.
ಹೆಂಗಲ್ಲ
ನೀವೇನ್ ಮಾಡ್ತಾ ಇದೀರಿ?
ఓకే.
ನೀವು ಏನ್ ವಿಡಿಯೋ ಮಾಡ್ತೀರಿ ಬೀಗ ಹಾಕೊಂಡ್ ಹೋಗ್ತೀರಿ ಹೆಣ್ಮಕ್ಳು ಬಂದಾಗ?
ತಡ್ರಮ್ಮ.
ನಾವೇನು ಲೆಕ್ಕ ಕೊಡಕ್ ಬಂದವ್ರು, ನಿಮಗೆ ದೌರ್ಜನ್ಯ ಮಾಡಿದೀವ? ನೀವು ನಮ್ಮ ಅಲ್ಲ, ಬಾಯ್ ಮಾಡಿಲ್ಲ ಅಣ್ಣ, ಬಾಯ್ ಮಾಡಿಲ್ಲ ಅಣ್ಣ.
ಮತ್ತೆ ಬಾಯ್ ಮಾಡ್ತಾ ಇಲ್ಲಿಗೆ. ಹಾ, ಮತ್ತೆ ಪಾಪ, ಏ ಪಾಪ, ನಿಮ್ಗೆ ಏನ್ ಗೊತ್ತಿಲ್ಲ.
ಏನು
ಅಣ್ಣ, ನಿಮ್ಮ ಅಣ್ಣ
ನೀವು ಒಪ್ಕಿನ ಪರಿಸ್ಥಿತಿ ಆಗಿಲ್ಲ. ನೀವು ನೀವು ಒಪ್ಕಿನ ಪರಿಸ್ಥಿತಿ ಇಲ್ಲ ನೀವಲ್ಲ ಅಷ್ಟೇ.
ಅಲ್ಲಮ್ಮ ಅಲ್ಲಮ್ಮ,
ಹಾ
ಇವಾಗ ನಾನು ಇವಾಗ
ಏಯ್, ಅವ್ರ ದುಡ್ಡೇ
ಹಾ
ನೀಟಾಗಿ ಮಾತಾಡಿ.
ಅಲ್ಲಮ್ಮ, ಅವ್ರು ಕಟ್ಟಿರೋ ದುಡ್ಡಲ್ಲ.
ತಡಿಯಮ್ಮ ಇವಾಗ
ದುಡ್ಡನೆ ನೋಡ್ರಿ.
ನೀವು ವಿಡಿಯೋ ಮಾಡ್ತೀರಲ್ಲ ಅಣ್ಣ, ನೀವು ನೋಡೋಣ,
ನೀವ್ ಏನ್ ನೀವು ನಾವು ಕಟ್ಟಲ್ಲ. ನೀವ್ ಏನ್ ಮುಂದಿನ ಇದೈತೆ ಮಾಡ್ಕೋಗ್ರಿ. ಕಟ್ಟಲ್ಲ ಹೋಗ್ರಿ, ಹೋಗ್ರಿ ಅಷ್ಟೇ.
ಮುಂದಿಂದಲ್ರಿ ವಿಡಿಯೋ ಮಾಡ್ತೈತೆ ತಪ್ಪಂದ್ರೆ ನೀವು ನಮ್ ಜೊತೆ ಲೆಕ್ಕಾಚಾರ ಮಾತಾಡಕ್ ರೆಡಿ ಇಲ್ಲ.
ಹೌದೌದು, ನಾವ್ ಕೇಳಿಲ್ಲ.
ಯಾರು ಮಾಡೋದು ಯಾರು ವಿಡಿಯೋದನ್ನ? ಕುತ್ಕೊಳ್ಳಿ, ನೀನು ಕರೆಕ್ಟ್ ಇದ್ರೆ ನೀವು ಕುತ್ಕೊಂಡು ಲೆಕ್ಕಾಚಾರ ಮಾಡ್ತಿದ್ರೆ ನೀವು ಖಂಡಿತವಾಗ್ಲೂ ಅಣ್ಣ.
ನೀ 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 ತಪ್ಪು, ನೀ ನಾ ತಪ್ಪು ಮಾತಾಡ.
ಹೇಳಮ್ಮ, ಹೇಳಮ್ಮ.
ಒಂದ್ ರೂಪಾಯಿ ಯಾವ್ದು ಒಂದ್ ರೂಪಾಯಿ ತಿಂದಲ್ಲ ನಾವು.
ಅಮ್ಮ, ನೀ ಕಟ್ಟಿ ಅಮ್ಮ, ನಾನು ಇಲ್ಲ ಅಂತ ಅತ್ತೆ ಅಮ್ಮ.
ನಾವು ಹದಿನೈದು ಸಾವಿರ ಕಟ್ಟಿದ್ರೆ ಹದಿನೈದು ಕೇಳೋದು. ಅವ್ರು ಹೇಳಿ ಹೇಳ್ದಂಗೆ ಕೇಳ್ಕೊಂತ ಬಂದದ್ದು. ಐತೆ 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 ಅಂತ ಹೇಳಿದ್ರೆ ನಾವೆಲ್ಲಿಗೂ ದಿಲ್ಲಿ ಕಟ್ಟಕ್ಕಿಲ್ಲ.
ಅವಾಗಿನ ತಿರುಗಿ ನಾವು ಲೆಕ್ಕ ಮಾಡ್ತಾ ಇದ್ವಿ.
ಇದ್ದಿದ್ದು ಬ್ಯಾಲೆನ್ಸ್ ಇದ್ದಿದ್ದು ಇಪ್ಪತ್ತೆರಡು ಸಾವಿರ, ನೀವ್ ಹೆಂಗ್ ಅರವತ್ನಾಲ್ಕು ಸಾವಿರ ಮುರಿದ್ರಿ ಅಂತ?
ಹ್ಮ್ ಯಾರು ಹೇಳಿದ್ರು ನಿಮ್ಗೆ? ಅಲ್ಲ ಸರ್, ಈಗ ಈಗ ನೀವು ಟೋಟಲ್ ನೀವು ಲೆಕ್ಕಾಚಾರ ಹಾಕ್ಬೇಕಾಗಿರೋದು ಯಾವ್ದಕ್ಕೆ? ಬಡ್ಡಿ ವಿತ್ ಹಣ, ಎರಡು ಹಣವನ್ನ ಸೇರ್ಕೊಂಡು ನೀವೇನಾಗಿದೆ ಇಲ್ಲಿ ಕೊಟ್ಟಿದ್ದೀವಿ ನೋಡಿ, ಇಲ್ಲಿ ಕೊಟ್ಟಿದೀವಿ ಸರ್.
ಎಲ್ಲ ಬಡ್ಡಿ ಸೇರ್ತೇನೆ. ಹೌದ್ರಿ, ಎರಡು ಹಣ ಸೇರ್ಬಿಟ್ರೆ ನಿಮ್ದು ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಂದ್ರೆ
ಇಲ್ಲಿ ನೋಡಿ ಸರ್, ಒಂದ್ ನಿಮಿಷ, ನೀವು ನಾನ್ ಹೇಳ್ತಿರೋದು ಏನ್ ಗೊತ್ತಾ?
ಅದು ನಿಮಗೆ ಇದು ಇಷ್ಟು ಅಮೌಂಟ್ ಎಲ್ಲಿ ಬಂತು?
ಇಲ್ಲಿದೆ ನೋಡಿ ಸರ್, ಇಲ್ಲಿ ಎಪ್ಪತ್ತೈದು ಸಾವಿರ ಲೋನ್ ಕೊಟ್ಟಿದ್ದಾರೆ.
ಕಟ್ಟಿರೋದು ನಾವು ಬುಕ್ಕಲ್ಲಿ ಇರೋದು.
ಮಾತಾಡಿ ಮಾತಾಡಿ, ಎಪ್ಪತ್ತೈದು ಸಾವಿರ ಲೋನ್ ಕೊಟ್ಟಿದ್ದಾರೆ, ಹೌದಾ ಇಲ್ಲ?
ಹಾ,
ಇಪ್ಪತ್ತ್ ಮೂರ್ ಸಾವಿರದ ಹಾ ಸರ್ ಹೇಳಿ ಸರ್.
ಬಡ್ಡಿ ಎಲ್ಲ ಸೇರಿ ತೊಂಬ ನಾನು ಹೇಳ್ತೀನಿ ಕೇಳಿದ್ರೆ ಎಪ್ಪ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು ರೂಪಾಯಿ ನಿಮ್ದು ಸಾಲ ಮತ್ತು ಬಡ್ಡಿ, ಕರೆಕ್ಟಾ?
ಆ ಸಾಲ ವಿತ್ ಬಡ್ಡಿ ನಾಲ್ಕು ವರ್ಷದ್ದು.
ನಾವು ಕಟ್ಟಿರೋದೆಷ್ಟು?
ಹ್ಮ್
ಸರ್ ಅವತ್ತು ಎಷ್ಟು ಕಟ್ಟಿದಾರೆ ಸರ್ ಅವತ್ತು?
ಎಪ್ಪತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ನಾವು ಕಟ್ಟಿದ್ವಿ.
ಹಾ ಎಪ್ಪತ್ಮೂರ್ ಸಾವಿರ ಕಟ್ಟಿದ್ರಿ.
ಉಳಿದೆಷ್ಟು?
ಹಾ ಇಲ್ಲಿ ನೋಡಿ ಸರ್, ನೀವ್ ಹೇಳ್ತೀರಲ್ಲ ನೀವು ಸರ್ ಉಳಿದಿದ್ದ ಅಮೌಂಟ್ ಅನ್ನ ಒಂದ್ ನಿಮಿಷ ಕ್ಯಾಲ್ಸಿ ಕೊಡಿ ಇಲ್ಲಿ ಹೇಳ್ತೀನಿ.
ಉಳಿದಿದ್ದೆಷ್ಟು? ಉಳಿದೆಷ್ಟು?
ಅವ್ರು ಅಷ್ಟು ಕಟ್ಟಿದ್ರು.
ತೊಂಬತ್ತೆಂಟರಾಗೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ಹ್ಮ್ ತೊಂಬತ್ತೇಳು
ನೀವು ಮಾತಾಡ್ಲಿಲ್ವಾ?
ಅಲ್ಲಿ ಸರ್ ಫೋಟೋ ಹಾಕಿದ್ರಂತ.
ಎಲ್ಲಾ ಸಾರ್ಗಳು ಬಂದ್ರು, ಇಬ್ಬಿಬ್ರು ಎರಡು ಮೂರ್ ಸಲ ಬಂದ್ರು, ಎಲ್ಲಾ ಸಾರು ಬಂದದ್ದು.
ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರಾಗ ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು ಇದು ಅಸಲು ಮತ್ತು ಬಡ್ಡಿ ಎರಡು ಸೇರಿ
ಎರಡೆರಡು ತಿಂಗಳಿಗೆ ಬಂದ್ರು
ಬೀಗಲ್ಲ ಐತ್ ನೋಡು.
ನಾಲ್ಕು
ಹಾ
ಲೆಕ್ಕ ಮಾಡಕ್ಕೆ.
ವರ್ಷಕ್ಕೆ. ಹಾ, ನಾವು ಕಟ್ಟಿದ್ದು ಎಪ್ಪತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು ಮೈನಸ್ ಮಾಡಿ ಇನ್ನೂರ ಇಪ್ಪತ್ತು ಇಪ್ಪತ್ತು ಎಷ್ಟು ಆಯ್ತು?
ಓಕೆ ಸರ್, ಆಯ್ತು. ಹ್ಮ್ ಎಪ್ಪತ್ಮೂರ್ ಸಾವಿರದ ಇನ್ನೂರ ಇಪ್ಪತ್ತು. ಅಲ್ಲ ಸರ್, ನೀವ್ ನೀವ್ ನಾನ್ ಹೇಳ್ತೀನಿ
ಅಲ್ಲ ಮೇಡಮ್, ಬರ್ರಿ, ನಿಮ್ದೇ ಹೇಳ್ತೀರಿ, ನಮ್ದು ಏನ್ ಕೇಳಲ್ಲ ನೀವು, ನಮ್ದು ಏನ್ ಕೇಳಲ್ಲ, ಬರ್ರಿ ನಿಮ್ದೇ ಕೇಳ್ರಿ ನೀವು.
ನಾನ್ ಹೇಳಿ
ಹಾ
ಅಲ್ಲ ಸರ್, ನಾನೇ ನಾನೇ ಅಲ್ಲ ಸರ್, ಇಷ್ಟು
ನಾನ್ ಪೂರ್ತಿ ಮಾತಾಡ್ತಾನೆ ಕೇಳಿ. ಅಲ್ಲ, ನಾನ್ ಪೂರ್ತಿ ನೀವು ಮತ್ತೆ ಏನೋ ಸಾವಿರ ಹೇಳಿ.
ಮಾತಾಡಿ ಮಾತಾಡಿ.
ಹೇಳಿ ಸರ್.
ಈಗ ನಿಮ್ದು ಅಸಲು ಬಡ್ಡಿ ಬಂದ್ಬಿಟ್ಟು ನಾಲ್ಕು ವರ್ಷಕ್ಕೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು, ನಾವು ಕಟ್ಟಿರೋದು ಎಪ್ಪತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು, ಇನ್ನು ಉಳಿದಿರೋದು ಇಪ್ಪತ್ತೆರಡು ಸಾವಿರದ ಐನೂರ ಮೂವತ್ತು ರೂಪಾಯಿ.
ಹೌದು ಸರ್. ಹಾ ಹಾ
ನೀವು ಎರಡು ಲಕ್ಷದಾಗ ಮೈನಸ್ ಮಾಡ್ಬಿಟ್ಟು ಉಳಿದು ದುಡ್ಡು ಕೊಡ್ಬೇಕು.
ಹಾ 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 ಸರ್, ಇಲ್ಲಿ ನೋಡಿ,
ಅರವತ್ನಾಲ್ಕು ಸಾವಿರ ಹೆಂಗ್ ಮಾಡಿದ್ರೆ?
ನೀವ್ ಅಷ್ಟು ಕಟ್ಟಿದ್ರ
ನೀವು ವಾರಕ್ಕೊಂದು ಇಲ್ಲಿ ನೋಡಿ, ನೀವು ಇಲ್ಲಿ ನೋಡಿ, ವಾರ ವಾರ ಕಂತನ್ನ ಇಲ್ಲಿ ನೋಡಿ ಸರ್, ವಾರಕ್ಕೆ ಐದು ರೂಪಾಯಿ ಕಟ್ಟಬೇಕು.
ಹನುಮಂತ ವಾರಿ ಎಕ್ಕಡ್ ಬೇಕಾದ್ರೆ ಚಿಕ್ಕನದವ್ರು, ಎಕ್ಕಡ್ ಚಿಕ್ಕನದವ್ರು, ಅವ್ರು ಉಲ್ಟಾ ಪಲ್ಟರು.
ಇಲ್ಲಿ ನೋಡಿ, ನಿಮ್ಮ ಕಂತನ್ನ ಬನ್ನಿ ತೋರಿಸ್ತೀನಿ. ನೀವು ಲೋನ್ ಅನ್ನ ತಗೊಂಡಿರೋದು ಇಲ್ಲೇ ಇದೆ. ನೀವು ವಾರಕ್ಕೆ ಕಂತನ್ನ ಕಟ್ಟೋದು ನಿಮ್ಗೆ ತೋರಿಸ್ಕೊಡ್ತೀನಿ ಸರ್ ನಾನು.
ಹ್ಮ್
ನಲವತ್ತೊಂದು ವಾರ ಕಟ್ಟಿದಾರ ಅವರು.
ಹಾ ಇಲ್ಲಿ ನೋಡಿ, ಇದನ್ನ ತಗೊಳ್ಳಿ. ಇಲ್ಲಿ ನೋಡಿ, ನಿಮ್ದು ವಾರದ ಕಂತು ಎಷ್ಟು? ಇಲ್ಲಿ ನೋಡಿ, ಐನೂರು ರೂಪಾಯಿ ಕಟ್ಟಿದಿರಿ. ಇ ಡಬ್ಲ್ಯೂ ಐ ಇಲ್ಲೇನಾಯ್ತು? ಇಲ್ಲಿ ನೋಡಿ, ಇನ್ನೂರ ಹದಿನಾರು ರೂಪಾಯಿ ಇಲ್ಲಿ ತಗೊಳ್ತಾ ಬಂತು. ಇಲ್ಲಿ ನೋಡಿ, ನೀವ್ ಇಲ್ಲಿಂದ ಹಿಡಿದು ಒಂದ್ ರೂಪಾಯಿ ದುಡ್ಡು ಕಟ್ಲಿಲ್ಲ. ಇಲ್ಲಿ ಎಷ್ಟು ವಾರ ನೋಡಿ, ಪುಸ್ತಕ ತೆಗೆದು ಓಪನ್ ಮಾಡಿ ನೋಡಿ ಸರ್,
ಒಂಬತ್ತು ತಿಂಗಳು ದುಡ್ಡು ಕಟ್ಟಿಲ್ಲ.
ಕಟ್ಟಿರೋದಲ್ಲ ರೀ, ಕಟ್ಟಿರೋದು ಹೇಳ್ತಿರೋದು
ಉಳಿದಿರೋದು ಆ ದುಡ್ಡನ್ನ ಸರ್ ಹದಿನೈದು ಸಾವಿರ ನೀವು ಕಟ್ಟಿದೀವಿ ಅಂತ
ಕೊರೋನಾ ಬಂದು ಬಿಟ್ಟದ್ವಿ.
ಹ್ಮ್
ಹೇಳ್ತಿರಲ್ಲ, ರಶೀದಿ ಒಳಗೆ ಯಾಕೆ ತಿದ್ದಿದ್ರಿ ಸರ್ ನೀವು?
ಹಂಗಲ್ಲ.
ಅಲ್ಲ, ನೀವ್ ಹೇಳ್ತೀರಿ ಸರ್, ಬ್ಯಾಂಕಿಗೆ ಹೋಗ್ಬೇಕಲ್ಲ ಸರ್, ದುಡ್ಡು ಹೋಗ್ಬೇಕಲ್ಲ.
ನಾವ್ ನಮಗೆ ಗೊತ್ತಿಲ್ಲ ಅದು, ಇವ್ರೇ ನಮ್ಗೆ ಗೊತ್ತಲ್ಲ.
ಮತ್ತೆ ಈಗ ಅವ್ರು
ರಶೀದ್ ಒಳಗೆ
ಈಗ
ಹೇಳಿದ್ರಲ್ಲ ಸರ್, ಈಗ ನೀವು ಕಟ್ಟಿದೀವಿ ಅಂತ ಹೇಳ್ತೀರಿ, ಕಟ್ಟಿದ್ ಇಲ್ಲಿ ನೋಡಿ ಸರ್.
ಅಲ್ಲಿ ಹೋಗಿರೋದು ಬರೀ ಎರಡ್ ಸಾವಿರದ ನಾನೂರು ರೂಪಾಯಿ. ನೀವು ನೋಡಿದ್ರೆ ಹದಿನೈದು ಸಾವಿರ ಕಟ್ಟಿಲ್ಲ.
ಏನ್ರ ಮೇಡಮ್ರ
ಅಲ್ಲ
ಮಾಹಿತಿ ಗೊತ್ತಿಲ್ಲ
ಮೇಡಮ್ರ
ಸರ್, ಬನ್ನಿ.
ತಡೆ ತಡೆ ತಡೆ, ನಾನ್ ಐನೂರ ಇಪ್ಪತ್ತು ಐನೂರ ಇಪ್ಪತ್ತು ಕಟ್ಕೊಂತ ಬಂದದ್ದು ಮೂರ್ ವರ್ಷ.
ಯಾ ನಾನ್ ಹೇಳ್ತೀನಿ ಕೇಳ್ರಿ. ಹಾ
ಅಲ್ಲ ಸರ್,
ಮ್ಯಾಗಡೆ ಸ್ಟೇಟ್ಮೆಂಟ್ ಬಿಡಿ. ಇವಾಗ ಮ್ಯಾಗ
ಏನ್ ನಿಮ್ಮ ಎಲ್ಲ ಪೇಕ್, ನೀವೆಲ್ಲ ಗೊತ್ತಾಗಿ
ಅಶ್ವಿನಿ ಓಪನ್ ಮಾಡಿ,
ನಿಮ್ಮ ಇವ್ರು ಸಾವಿರ ಹೇಳ್ಕೊಳ್ಳಿ.
ಹೋಗೈತಲ್ಲ ಪೇಕ್ ನೀವು
ನೀವು
ಅಶ್ವಿನಿ ಓಪನ್ ಮಾಡಿ.
ಹೋಗಿ ಬಿಡ್ರಿ ಅಂತ.
ಎತ್ತಂಗದು ಉಲ್ಟಾ ಆಗ್ಬಾರ್ದು, ನಮ್ಗೆ ಕಟ್ಟಿದ್ರೆ
ಹ್ಮ್
ಈಗ
ಅಮ್ಮ ನಾನು ಉಲ್ಟಾ ಆಗಲ್ಲಮ್ಮ,
ಗೊತ್ತಲ್ಲ.
ಹ್ಮ್ ನೀವ್ ಉಲ್ಟಾ ಹಾಕ್ತ್ರಿ, ನೂರಕ್ ನೂರ್ ಪರ್ಸೆಂಟ್ ಉಲ್ಟಾ ಹಾಕ್ತ್ರಿ ಮೇಡಮ್ರೆ. ನೀವು ಉಲ್ಟಾ ಈಗಲೇ ಮಾತಾಡ್ತ್ರಿ, ನಾ ಇಲ್ಲೇ ನಾನ್ ನನ್ನ ಕಣ್ಣಿದ್ರಿಗೆ ಉಲ್ಟಾ ಹಾಕ್ತ್ರಿ ನೀವು.
ಇಲ್ಲ ಸರ್, ಸರ್ ರಶೀದಿ ಹಂಗಲ್ಲ ಸರ್, ನೀವು ಕಟ್ಟಿದ್ರೆ
ಇಲ್ಲ ನೀವು ಹ್ಮ್
ಕಟ್ಟೋದಿಲ್ಲ, ನಾವ್ ಕಟ್ಟೋದಿಲ್ಲ. ಹದಿನೈದು ಸಾವಿರ
ಮುಗ್ದಾತ. ಒಂದ್ ಈಗ ಬುಕ್ಕ ಮತ್ತೆ ಸುಟ್ಟಾಕ್ತ, ಬೆಂಕಿ ಹಾಕಿ ಸುಟ್ಟಾಕ್ತ, ಒಂದ್ ರೂಪಾಯಿ ಕಟ್ಟಲ್ಲ
ನಮಗೆ ಸಿಂಪಲ್ ಲಾಜಿಕ್, ಅದ್ ಒಳಗೆ ಏನಾಯ್ತು ಅಂತ ಗೊತ್ತಿಲ್ಲ.
ಬೆಂಕಿ ಹಾಕ್ಬಿಟ್ಟೆ ಲೆಕ್ಕಾಚಾರ
ಈ ನಾಲ್ಕು ವರ್ಷ ವರ್ಷದ ಬಡ್ಡಿ ಬಂದ್ಬಿಟ್ಟು ತೊಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು ಆಗತ್ತೆ.
ನಾ ಬೇಡ, ಕಟ್ಟಲ್ಲ ಕಟ್ಟಲ್ಲ, ಬರ ಬರಲ್ಲ, ಕಟ್ಟಲ್ಲ.
ಆಯ್ತು ಅಣ್ಣ, ನೀನ್
ಹ್ಮ್ ಏ ನಿಮ್ ಪುಸ್ತಕ ಬದಕ ಮಾಡ ನಾವು ಬರ
ಏ ಅಣ್ಣ, ಏ ತಡ್ ತಡ್ ತಡ್.
ಸರ್, ಆ ಮಾತಾಡ್ಬೇಡಿ
ಪುಸ್ತಕ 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 ಎಷ್ಟು ಏನ್ ಮಾಡ್ತೀರಿ ನೀವು?
ಏ
ನಿಮ್ ಮತ್ತೆ ನೀ ನೀವ್ ಯಾರು
ಅಶ್ವಿನ್
ಏ ತಡ್ರಿ ತಡ್ರಿ.
ಬರಕಿಲ್ಲ? ನೀವ್ ಯಾಕೆ ಬಂದ್ರಿ ಇಲ್ಲಿಗೆ? ಹಾ ಮತ್ತೆ ಹಾ
ಏ ತಡ್ರಿ ತಡ್ರಿ.
ಮಾಡ್ಬೇಡ ನಮಗೆ.
ನಾವ್ ಯಾ ಹತ್ತು ವರ್ಷ ಟಾರ್ಚರ್ ಅನುಭವಿಸ್ತಾವ್ ನಿಮ್ ನಿಮ್ ನಿಮ್ದ್ರಲ್ಲಿಂದ ಹೇಳಿತ್ ನೋಡ್ರಿ.
ನಾವ್ ಹೇಳ್ತಿರೋದು ನಿಮ್ಗೆ ಅಣ್ಣ ಲೆಕ್ಕ ಕೊಡ್ತಾ ಇದೀವಿ, ಅರ್ಥ ಮಾಡಿ ನೀನ್ ಕೇಳ್ತೀಯ
ಹಾ ಏನ್ ಮೊದ್ಲಾಗ ನೀವ್ ಯಾಕೆ ಕುಂಡ ಇಷ್ಟ ಬಂದ್ರಿ ನೀವು?
ಏ ನಾನು ಕೊಡ್ತೇನೆ ಕೇಳ ಮೊನ್ನೆ ಸ್ವಲ್ಪ ಅರ್ಥ
ಹಾ
ಸರ್, ಅರ್ಥ
ಮಾಡ್ಕೊಂತಂಗೆ.
ಹಾ, ಮತ್ತೆ
ನಡಿ ಹೋಗ್.
ಮಾಡ್ಕೊಳ್ಳಿ, ಹೌದಾ ಇಲ್ಲ?
ಏ ಓಪನ್ ಇರ್ತೀವಿ ಅತಿ ಓವರ್ చేస్తాರಲ್ಲ.
ನಾವು ಸುಮ್ಮನೆ ದುಡ್ಡು ಕಟ್ಟಿರೋದು.
ರೆಸಿಪ್ಟ್ ಬೇಕಲ್ಲ ಸರ್, ಹೌದಾ ಇಲ್ಲ?
ಹಾ
ಇಲ್ಲ, ಏ ನೀವ್
ಇಲ್ಲಿ ಅಶ್ವಿನ್ ಏನಿದೆ?
ಒಂದ್ ನಿಮಿಷ, ನಾನು
ಒಟ್ಟು ನಾ ಕಟ್ಟಿದ್ವಿ.
ಇಪ್ಪತ್ತೊಂದು ಹತ್ತನೇ ತಿಂಗಳು ಓಪನ್ ಮಾಡಿ, ಹತ್ತನೇ ತಿಂಗಳು ಓಪನ್ ಮಾಡಿ,
ಹೇಳೋ ಮಟ್ಟ ಸುಧಾರಣೆ
ಹ್ಮ್.
ಓಪನ್ ಮಾಡಿ
ಕೇಳೋ ಪರಿಸ್ಥಿತಿ ಇದೆ.
ಹಾ.
ಮಾಡ್ಕೊಳ್ಳಿ ಸರ್. ಇದನ್ನು ವಿಡಿಯೋ ಮಾಡ್ಕೊಳ್ಳಿ ನೀವು ಕಟ್ಟಿರೋದು.
ತೊಂಬತ್ತೆಂಟು ಸಾವಿರದ ಇಲ್ಲಿ.
ಒಂದ್ ನಿಮಿಷ ಸರ್, ಬೇಡ ಸರ್, ಈಗ ಅವ್ರು ವಿಡಿಯೋ ಮಾಡ್ತಾರೆ, ನಾವ್ ಅಲ್ಲಿ ಲೆಕ್ಕಾಚಾರ ತೋರಿಸ್ಬೇಕಲ್ಲ, ಎಲ್ಲಿ ತೋರಿಸಿ.
ಏ ಒಂದಿನ ತಿಂಗಳ ತಿಂಗಳು ಕಟ್ತಾ ಇದೀವಿ ಅದನ್ನ.
ಹತ್ತನೇ ತಿಂಗಳಲ್ಲಿ ನೋಡಿ.
ತೋರ್ಸಿ ಮತ್ತೆ.
ಹಾ, ನೀವ್ ಕಟ್ಟಿದ್ ನೀವ್ ಹೇಳಿದ್ರಲ್ಲ, ಇಲ್ಲಿದೆಯಲ್ಲ. ಒಂದ್ ನಿಮಿಷ ಸರ್.
ಏ ಪಟ್ಟಣ ಚಿನ್ನಮಲ್ಲಿ ಶಂಟಮ್ ಹಾಕ್ತೇನಲ್ಲಿ ಇರ್ಕೆ ಮಾತಿ ಓವರ್ చేస్తారు.
ಏ ಏ ಏ,
ಏ ಈ ಸಲ ಬರ್ಲಿ, ಪ್ರೂಫ್ ತಗೊಂಬರ್ರಿ, ನೀವು ಪ್ರೂಫ್ ತಗೊಂಬರ್ರಿ.
ಪುಸ್ತಕ.